ಇಂದಿನಿಂದ ಶಾಲಾ ಪ್ರಾರಂಭವಾಗಿದ್ದು, ಈ ಹಿನ್ನೆಲೆ ವಿದ್ಯಾಕಾಶಿ ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಕಿರಿಯ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರು ಮಕ್ಕಳಿಗೆ ದೀಪ ನೀಡುವ ಮೂಲಕ ವಿನೂತನ ರೀತಿಯಲ್ಲಿ ಮಕ್ಕಳನ್ನು ಬರಮಾಡಿಕೊಂಡರು. ಧರ್ಮಗುರುಗಳಾದ ಮೌಲಾನಾ ಶಾಕೀರ್ ಅಲಿ, ಈ ದಿನ ಇಡೀ ನಾಡಿನಾದ್ಯಂತ ಶಾಲೆಗಳು ಆರಂಭವಾಗಿವೆ. ಮಕ್ಕಳು ಇಂದಿನಿಂದ ಶಾಲೆಗೆ ಆಗಮಿಸಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಪಡೆಯಬೇಕು ಎಂದರು. ನಾನು ಸಹ ಪ್ರತಿ ಶುಕ್ರವಾರ ಮಸೀದಿಯಲ್ಲಿ ಆಗಮಿಸುವ ಜನರಿಗೆ ತಮ್ಮ ಆರು ವರ್ಷ ತುಂಬಿದ ಮಕ್ಕಳಿಗೆ ಶಾಲೆಗೆ ದಾಖಲು ಮಾಡಬೇಕೆಂದು ಜಾಗೃತಿ ಮೂಡಿಸುತ್ತೇನೆ ಎಂದು ತಿಳಿಸಿದರು. ಇನ್ನು ಮುಖ್ಯ ಶಿಕ್ಷಕಿ ಬಿಎಂ ಸುತಾರ್ ಅವರು, ನಮ್ಮ ಶಾಲೆಗೆ ಈಗಾಗಲೇ ಉಚಿತ ಸಮವಸ್ತ್ರಗಳು ಬಂದಿವೆ, ಅವುಗಳನ್ನು ಇಂದೇ ವಿತರಿಸಲಾಗುವುದು. ಈ ವರ್ಷ ಕಲಿಕಾ ಬಲವರ್ಧನೆ ವರ್ಷವಾಗಿದ್ದು, ವರ್ಷದ ಕಲಿಕೆಗೆ ಹೆಚ್ಚು ಒತ್ತು ನೀಡಲಾಗುವುದು ಎಂದು ತಿಳಿಸಿದರು.
ಇವತ್ತಿನಿಂದಲೇ ಶಾಲೆ ಆರಂಭ ಆಗಿದೆ. ಎಲ್ಲ ಮಕ್ಕಳಿಗೂ ಉಚಿತ ಪಠ್ಯಪುಸ್ತಕ ಕೊಡ್ತಿದ್ದೀವಿ. ಬಂಧುಗಳೇ, ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಬೇಕಾಗಿ ವಿನಂತಿ.
ಈ ಸಂದರ್ಭದಲ್ಲಿ ಕನ್ನಡ ಶಿಕ್ಷಕ ಎಲ್ ಐ ಲಕ್ಕಮ್ಮನವರ್, ಪಾಲಕರಾದ ಸೈದು ಮುಲ್ಲಾನವರ್, ಅನ್ವರ್ ಜೋರಮ್ಮನವರ್, ಸುಭಾಷ್ ಚಿಲಕವಾಡ ಮುಂತಾದವರು ಹಾಜರಿದ್ದರು. ಸಹ ಶಿಕ್ಷಕಿ ಕೆಎಂ ಶಿವಳ್ಳಿ ನಿರೂಪಿಸಿ ಸ್ವಾಗತಿಸಿ ವಂದಿಸಿದರು. Nine live news, Dharwad.